ಹಸಿರು ಕಾಡಿನ ನಡುವೆ ಇರುವ ಒಂದು ಸಣ್ಣ ಹಳ್ಳಿ. ಈ ಹಳ್ಳಿಯಲ್ಲಿ ಅರ್ಜುನ್ ಮತ್ತು ರಾಹುಲ್ ಎಂಬ ಇಬ್ಬರು ಆತ್ಮೀಯ ಸ್ನೇಹಿತರು ವಾಸ ಮಾಡುತ್ತಿದ್ದರು. ಅವರಿಬ್ಬರೂ ಒಂದೇ ಜೀವ, ಎರಡು ದೇಹ ಎಂಬಂತೆ ಇದ್ದರು. ಯಾವಾಗಲೂ ಒಬ್ಬರಿಗೊಬ್ಬರು ಸಹಾಯ ಮಾಡುತ್ತಿದ್ದರು, ತಮ್ಮ ಸಂತೋಷ ದುಃಖಗಳನ್ನು ಹಂಚಿಕೊಳ್ಳುತ್ತಿದ್ದರು. ಒಂದು ದಿನ ಬೇಸಿಗೆಯ ಮಧ್ಯಾಹ್ನ. ಸೂರ್ಯನು ಘೋರವಾಗಿ ಪ್ರಜ್ವಲಿಸುತ್ತಿದ್ದ ವಿಶಾಲವಾದ ಮರುಭೂಮಿ. ಈ ಮರುಭೂಮಿಯಲ್ಲಿ ಅರ್ಜುನ್ ಮತ್ತು ರಾಹುಲ್ ಇಬ್ಬರೂ ಸಾಹಸಮಯ ಪ್ರಯಾಣವನ್ನು ಪ್ರಾರಂಭಿಸಿದರು. ಅವರು ದಾರಿಯುದ್ದಕ್ಕೂ ನಗುತ್ತಿದ್ದರು ಮತ್ತು ಕಥೆಗಳನ್ನು ಹಂಚಿಕೊಳ್ಳುತ್ತಿದ್ದರು. ಹೀಗೆ ಮಾತಾಡುತ್ತಾ ಪ್ರಯಾಣವನ್ನು ಮುಂದುವರಿಸುತ್ತಿದ್ದರು. ಆದರೆ ಈ ಪ್ರಯಾಣವು ಅವರ ತಾಳ್ಮೆಯನ್ನು ಪರೀಕ್ಷೆ ಮಾಡುತ್ತಿತ್ತು. ಬಿಸಿಲಿನ ತಾಪ ಹೆಚ್ಚಾದಂತೆ ಅವರ ಉದ್ವೇಗವೂ ಹೆಚ್ಚಾಯಿತು. ಶಾಖ ಮತ್ತು ಬಳಲಿಕೆ ಶುರುವಾಯಿತು. ಮುಂದೆ ಯಾವ ದಾರಿಯಲ್ಲಿ ಸಾಗಬೇಕು ಎಂಬ ಸಣ್ಣ ಭಿನ್ನಾಭಿಪ್ರಾಯ ತೀವ್ರ ವಾಗ್ವಾದಕ್ಕೆ ಕಾರಣವಾಯಿತು.
ನಿನಗೆ ಗೊತ್ತಾ ಈ ದಾರಿ ಸರಿಯಾಗಿದೆ ಅಂತ?
ಹೌದು, ಈ ದಾರಿ ಸರಿಯಾಗಿದೆ.
ಯಾವಾಗ್ಲೂ ನೀನೇ ಸರಿ ಅಂತ ವಾದ ಮಾಡ್ಬೇಡ.
ಅರ್ಜುನ್, ಯಾಕ್ ನಿನಗೆ ಇಷ್ಟೊಂದು ಕೋಪ? ನಾನು ಹೇಳ್ತಿದ್ದೀನಿ ತಾನೆ.
ಈ ಬಿಸಿಯಲ್ಲಿ ಅರ್ಜುನ್ ತಾಳ್ಮೆ ಕಳೆದುಕೊಂಡು ರಾಹುಲ್ ಕಪಾಳಕ್ಕೆ ಹೊಡೆದೇ ಬಿಟ್ಟನು.
ನಂಗೆ ಬುದ್ಧಿ ಹೇಳೋಕ್ಕೆ ಬರ್ತೀಯ?
ರಾಹುಲ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದವು. ನೋವಾದರೂ ಅವನು ಸೇಡು ತೀರಿಸಿಕೊಳ್ಳಲಿಲ್ಲ. ಒಂದು ಮಾತೂ ಹೇಳಲಿಲ್ಲ. ಬದಲಾಗಿ ಅವನು ಶಾಂತವಾಗಿ ಸ್ವಲ್ಪ ದೂರ ನಡೆದು ಮಂಡಿಯೂರಿ ಮರಳಿನ ಮೇಲೆ
ಇಂದು ನನ್ನ ಆತ್ಮೀಯ ಸ್ನೇಹಿತ ನನ್ನ ಕಪಾಳಕ್ಕೆ ಹೊಡೆದನು.
ಎಂದು ಬರೆದನು. ಮುಂದೆ ಒಬ್ಬರಿಗೊಬ್ಬರು ಮಾತಿಲ್ಲದ ಮೌನ ಪ್ರಯಾಣ.
ಬಹುದೂರ ಸಾಗಿದ ಮೇಲೆ ಒಂದು ಸಣ್ಣ ಕೊಳ ಸಿಗುತ್ತದೆ. ತಂಪಾದ ನೀರು ಅವರಿಗಾಗಿ ಸ್ವಾಗತ ಕೋರುತ್ತಿತ್ತು. ಬಿಸಿಲಿನಿಂದ ಬಳಲಿದ ಅವರಿಗೆ ಈಜುವ ಬಯಕೆಯಾಗಿ ಕೊಳಕ್ಕೆ ಧುಮುಕಿದರು. ಹೀಗೆ ನೀರಿನಲ್ಲಿ ಆಡುತ್ತಿರುವಾಗ ರಾಹುಲ್ನ ಕಾಲು ಬೇರುಗಳಿಗೆ ಸಿಲುಕಿ ಮುಳುಗಲು ಪ್ರಾರಂಭಿಸಿದನು. ಇದನ್ನು ನೋಡಿದ ಅರ್ಜುನ್ ಯಾವುದೇ ಹಿಂಜರಿಕೆಯಿಲ್ಲದೆ ರಾಹುಲ್ನನ್ನು ರಕ್ಷಿಸಿ ದಡಕ್ಕೆ ಒಯ್ದನು. ರಾಹುಲ್ ಸ್ವಲ್ಪ ಸುಧಾರಿಸಿಕೊಂಡ ನಂತರ.
ಧನ್ಯವಾದ ಅರ್ಜುನ್.
ಎಂದು ಹೇಳಿದ ರಾಹುಲ್ ಹತ್ತಿರದ ದೊಡ್ಡ ಕಲ್ಲಿನ ಬಳಿಗೆ ನಡೆದು.
ಇಂದು ನನ್ನ ಆತ್ಮೀಯ ಸ್ನೇಹಿತ ಅರ್ಜುನ್ ನನ್ನ ಜೀವವನ್ನು ಉಳಿಸಿದನು.
ಎಂದು ಕೆತ್ತಿದನು. ಇದನ್ನು ನೋಡಿದ ಅರ್ಜುನ್ ಕುತೂಹಲದಿಂದ.
ನಾನು ನಿನ್ನನ್ನು ನೋಯಿಸಿದಾಗ ಮರಳಿನ ಮೇಲೆ ಬರೆದೆ. ಆದರೆ ನಾನು ನಿನ್ನನ್ನು ಉಳಿಸಿದಾಗ ಕಲ್ಲಿನ ಮೇಲೆ ಏಕೆ ಬರೆದೆ?
ಯಾರಾದರೂ ನಮ್ಮನ್ನು ನೋಯಿಸಿದಾಗ ನಾವು ಅದನ್ನು ಮರಳಿನ ಮೇಲೆ ಬರೆಯಬೇಕು. ಅಲ್ಲಿ ಕ್ಷಮೆ ಎಂಬ ಗಾಳಿಯು ಅದನ್ನು ಅಳಿಸಿ ಹಾಕುತ್ತದೆ. ಆದರೆ ಯಾರಾದರೂ ನಮಗೆ ಏನಾದರೂ ಒಳ್ಳೆಯದನ್ನು ಮಾಡಿದಾಗ ನಾವು ಅದನ್ನು ಕಲ್ಲಿನ ಮೇಲೆ ಕೆತ್ತಬೇಕು. ಅಲ್ಲಿ ಯಾವುದೇ ಗಾಳಿಯೂ ಅದನ್ನು ಅಳಿಸಲು ಸಾಧ್ಯವಿಲ್ಲ.
ಈ ಮಾತುಗಳಿಂದ ಭಾವುಕನಾದ ಅರ್ಜುನ್ ರಾಹುಲ್ ಹತ್ತಿರ ಕ್ಷಮೆ ಯಾಚಿಸುತ್ತಾನೆ.
ನನ್ನನ್ನು ಕ್ಷಮಿಸು ಗೆಳೆಯ.
ಆ ದಿನದಿಂದ ಅರ್ಜುನ್ ಮತ್ತು ರಾಹುಲ್ ತಮ್ಮ ಭಿನ್ನಾಭಿಪ್ರಾಯಗಳನ್ನು ದೀರ್ಘಕಾಲ ಉಳಿಯಲು ಬಿಡಲಿಲ್ಲ. ನಿಜವಾದ ಸ್ನೇಹವು ಒಳ್ಳೆಯ ಸಮಯದ ಬಗ್ಗೆ ಮಾತ್ರವಲ್ಲ, ಪರಸ್ಪರರ ನಡುವಿನ ತಿಳುವಳಿಕೆ, ಕ್ಷಮೆ, ಹಿಂದಿನದನ್ನು ಬಿಟ್ಟುಬಿಡುವುದು ಮತ್ತು ಇತರರ ಒಳ್ಳೆಯ ಕಾರ್ಯಗಳನ್ನು ಮೆಚ್ಚುವುದು ಎಂದು ಅವರು ಅರಿತುಕೊಂಡರು.
ನಾವು ಸಣ್ಣ ತಪ್ಪುಗಳನ್ನು ಸುಲಭವಾಗಿ ಕ್ಷಮಿಸಬೇಕು ಮತ್ತು ಇತರರಲ್ಲಿರುವ ಒಳ್ಳೆಯತನವನ್ನು ಪ್ರಶಂಸಿಸಬೇಕು. ರಾಹುಲ್ನಂತೆ ನಾವು ನೋವುಗಳನ್ನು ಬಿಡಬೇಕು ಮತ್ತು ನಮ್ಮ ಸಂಬಂಧಗಳ ಒಳ್ಳೆಯ ಅಂಶಗಳ ಮೇಲೆ ಗಮನ ಹರಿಸಬೇಕು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.